ಅಣ್ಣ, ಚೂರು ಲೋಗೋ ಡೌನ್.
Mark mass ಆಗಿದೆ ಬ್ರದರ್. Mark ಬಗ್ಗೆ ಕೆಟ್ಟದಾಗಿ ಮಾತಾಡಕ್ ಮೊದ್ಲೇ, Mark ಸಿನಿಮಾ ಬಗ್ಗೆ ನೆಗೆಟಿವ್ ಹಾಕಕ್ ಮೊದ್ಲೇ ದಯವಿಟ್ಟು ಒಂದ್ಸಲ ಯೋಚನೆ ಮಾಡಿ. ಇದು ಕಿವಿ ಮಾತು. Mark ನ ಎದುರಾಕೊಂಬೇಡಿ, ಯಾಕಂದ್ರೆ ಮ್ಯಾಕ್ಸಿಮಮ್ ಪ್ರಾಬ್ಲಮ್ ಆಗುತ್ತೆ ಗುರು. ಅಷ್ಟು ರಿಚ್ ಆಗಿ, ರಿಚ್ಗಿಂತ ಹೆಚ್ಚಾಗಿ ಸಖತ್ತ ಮಾಡಿದ್ದಾರೆ ಸಿನಿಮಾನ. ಸುದೀಪ್ ಅಣ್ಣನ ಎಂಟ್ರಿ ಸೀನಲ್ಲಿ ಒಂದು ಡೈಲಾಗ್ ಇಲ್ಲದೆ 10 ನಿಮಿಷ ಆ ಥರ ಕ್ರೇಜ್ ಹುಟ್ಟಕ್ಕೆ ಮೀಟ್ರ್ ಬೇಕು ಗುರು. ಆ ಮೀಟ್ರ್ ಇವತ್ತು ಕನ್ನಡ ಇಂಡಸ್ಟ್ರಿಲಿ ಇದೆ ಅಂದ್ರೆ ನಾವು ಕನ್ನಡಿಗರು ಖುಷಿ ಪಡಬೇಕು. ನಾವು ಎಸ್ ಬಾಸ್ ಅಭಿಮಾನಿಗಳು ಬಂದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದೀವಿ. ನಮ್ಮ ಬಾಸ್ ನಮ್ಗೆ ಹೇಳ್ಕೊಟ್ಟಿರೋದು. ಅದ್ರ ಜೊತೆಗೆ ಡಿ ಬಾಸ್ ಅಭಿಮಾನಿಗಳು ಕೂಡ ಇವತ್ತು ಜಾಯ್ನ್ ಆಗಿದ್ದಾರೆ. ಅದರಿಂದ Mark ಸಿನಿಮಾ ಗೆದ್ದೋಯ್ತು ಗುರು. ಎಂಟ್ರಿ ಸೀನಲ್ಲೇ Mark ಸಿನಿಮಾ ಗೆದ್ದಿದೆ. ನೆಗೆಟಿವ್ ಕಮೆಂಟ್ಸ್ಗೆ ಫ್ಯಾನ್ ವಾರು ಸ್ಟಾರ್ ವಾರ್ ಯಾವ್ದು ಇಲ್ಲ. ಕನ್ನಡ ಇಂಡಸ್ಟ್ರಿ ಗೆದ್ದಾಯ್ತು ಗುರು. ಇವತ್ತೇ ಹೊಸ ವರ್ಷ ಎಲ್ರಿಗೂ, ಅಷ್ಟು ಸಖತ್ತಾಗಿದೆ.
ಎಲ್ಲ ಬಂದು ಖುಷಿಯಿಂದ ಸಿನಿಮಾ ನೋಡಿದ್ದೀರ ಅಂದ್ರೆ ಡಿ ಬಾಸ್ ಅಭಿಮಾನಿ ಆಗಿರ್ಬೋದು, ಯಶ್ ಬಾಸ್ ಅಭಿಮಾನಿ ಆಗಿರ್ಬೋದು.
ಖಂಡಿತ ಬ್ರದರ್, ಅಲ್ಲಿ ಫೇಕ್ ಅಕೌಂಟ್ ಮಾಡ್ಕೊಂಡು ಬ್ಯಾಡ್ ಕಮೆಂಟ್ ಹಾಕೋದು, ನೆಗೆಟಿವ್ ಪೋಸ್ಟ್ ಹಾಕೋರು ಒಬ್ನು ಬಂದಿಲ್ಲ ಇಲ್ಲಿ. ನಿಜವಾದ ಡಿ ಬಾಸ್ ಅಭಿಮಾನಿಗಳು ಇಲ್ಲಿದ್ದಾರೆ ನೋಡಿ. ಡೆವಿಲ್ಗೆ ಅವರು ಸಪೋರ್ಟ್ ಮಾಡಿದ್ರು ಸುದೀಪ್ ಅಣ್ಣ ಅಭಿಮಾನಿಗಳು, ಇವತ್ತು Mark ಇಗೆ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಷ್ಟೇನೆ. ನಾವೆಲ್ಲ ಒಂದೇ ಅಣ್ಣ ತಮ್ದಿರ್ತಾರ. ಪರಿಸ್ಥಿತಿ ಅವ್ರನ್ನ ದೂರ ಮಾಡಿದೆ. ಒಂದಲ್ಲ ಒಂದಿನ ಇವತ್ತು ನೋಡಿ, ಥಿಯೇಟರ್ ಹತ್ರ ಡೆವಿಲ್ ಆ ಥಿಯೇಟರ್ ಅಲ್ಲಿ ಇದೆ, Mark ಈ ಥಿಯೇಟರ್ ಅಲ್ಲಿ ಇದೆ. ಇನ್ನೊಂದ್ ದಿನ ಡಿ ಬಾಸ್ ಅವರು, Kichcha ಅವರು ಒಂದೇ ಕಾರಲ್ಲಿ ಬರ್ತಾರೆ. ಆ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತೀವಿ. ಅವತ್ತು ಬಂದಾಗ ತಡೆಯೋ ತಾಕತ್ತು, ಹಿಡಿಯೋ ತಾಕತ್ತು ಯಾವನ್ಗೂ ಇರಲ್ಲ. ಬೇರೆ ಇಂಡಸ್ಟ್ರಿ ಅವ್ರನ್ನ ಬಿಟ್ಟಾಕಿ ಗುರು. ಇನ್ನು ಕಾನು ಕಪೂರ್ ಅವರೆಲ್ಲ ಸೈಡ್ಗೆ ನೇದ ಇದ್ರು. ದಚ್ಚು, Kichcha, S boss, Kannada industry main brother. ಸಖತ್ತ ಮಾಡಿದ್ದಾರೆ. Mark ಮ್ಯಾಕ್ಸಿಮಮ್ ಇಟ್ಟು ಗುರು, ಸೂಪರ್ ಆಗಿದೆ. ಸುದೀಪ್ ಅಣ್ಣಗೆ ಎನರ್ಜಿ ಅದು ಎಲ್ಲಿಂದ ಬರುತ್ತೋ. ಹುಡುಗರು ಮಾತ್ರ ದಮ್ ಹೊಡಿಯೋದು ಕಡಿಮೆ ಮಾಡ್ತಾರೆ ಗುರು ಈ ಸಿನಿಮಾ ನೋಡಾದ್ಮೇಲೆ.
ಇಂಡಸ್ಟ್ರಿ ದೊಡ್ಡ Mark ಆಗಿ ಉಳಿಯುತ್ತೆ ಈ Mark ಸಿನಿಮಾ.
ಆ ಬ್ರೋ, ಮಾತಾಡ್ದವ್ರಿಗೆ Mark ಎಲ್ಲೆಲ್ಲ ಹಾಕ್ಬೇಕು, ಬ್ಯಾಕ್ ಅಲ್ಲಿ ಹಾಕ್ಬಿಟ್ಟು ಫ್ರಂಟ್ ಅಲ್ಲಿ Mark ಉಳ್ಕಂತದ ಇದು ಕನ್ನಡ ಇಂಡಸ್ಟ್ರಿಲಿ. ನಿಜವಾಗ್ಲೂ ಬ್ರದರ್, ಸಖತ್ತಾಗಿದೆ ಸಿನಿಮಾ. ಅದು ಈ ವಾರ ಎರಡು ಸಿನಿಮಾ ಸೂಪರ್ ಹಿಟ್ ಸಿನಿಮಾಗಳು ಇಂಡಸ್ಟ್ರಿಗೆ. ಹೊಸ ವರ್ಷ ಜೋರಾಗಿ ಒಂದ್ ವಾರ ಮುಂಚೆನೆ ಕೊಟ್ಬಿಡೋರು ಇಂಡಸ್ಟ್ರಿಗೆ. ಸುದೀಪಣ್ಣ, ಲವ್ you.
Bro, simple, ನಾನು ಹೇಳೋದೊಂದೇ, ಬ್ಯಾಗಲ್ಲಿ ಇರುತ್ತೆ ಬುಕ್ಕು, ಸಖತ್ತಾಗಿದೆ Mark. ಸೊ ಇವಾಗ ನಾವ್ ಹೇಳ್ದಂಗೆ ಬ್ರೋ, ಇಲ್ಲಿ ಆನೆಸ್ಟ್ ಆಗಿ ಹೇಳ್ತೀನಿ, ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಕಮೆಂಟ್ ಮಾಡ್ತಾ ಇದಾರೆ. ಸೊ ಹಂಗೆ ಹಿಂಗೆ ಅಂತ ಜಗಳ ತಂದಿಕ್ತಾ ಇದಾರೆ. ಆತರ ಯಾವ್ದಕ್ಕೂ ಮಾಡಕ್ ಹೋಗ್ಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ DP ಇಲ್ದಿರಾ ಕಮೆಂಟ್ ಹಾಕ್ತೀರಾ, ಲೈವ್ ಅಲ್ಲಿ ಮುಖ ತೋರ್ಸ್ಕೊಂಡು ಡಿ ಬಾಸ್ ಫ್ಯಾನ್ ಇಲ್ಲಿ ಬಂದಿದ್ದಾನೆ.
ನಿಮ್ಗಾದ್ರೆ ಬನ್ನಿ, ಈ ತರ ಮುಖ ತೋರಿಸಿ ಒಂದ್ ರಿವ್ಯೂ ಕೊಟ್ಟು ಹೋಗ್ಬಿಡಿ ಸಾಕು.
ಒಂದ್ ರಿವ್ಯೂ ಅಲ್ಲ, ತಪ್ಪಾಗುತ್ತೆ. ಸಿನಿಮಾ ಬಂದ್ ನೋಡಿದ್ದಾರೆ, ಎಂಜಾಯ್ ಮಾಡಿದ್ದಾರೆ. ಫಸ್ಟ್ ಸಾಂಗ್ ಈ ಕಡೆ ರಾಕಿಂಗ್ ಸ್ಟಾರ್ ಯಶ್ ಫ್ಯಾನ್ ಡ್ಯಾನ್ಸ್ ಮಾಡಿದ್ದಾರೆ, ಡಿ ಬಾಸ್ ಫ್ಯಾನ್ ಕುಣಿದಾಡ್ತಾ ಇದ್ದಾರೆ. ಸುದೀಪ್ ಅಣ್ಣನ್ ಲುಕ್, ಒಂದೊಳ್ಳೆ ಕತೆ ಇದೆ, ಒಳ್ಳೆ ಸಿನಿಮಾ ತೆಗ್ದಿದ್ದಾರೆ. ಅಪ್ಪ ಅಮ್ಮ ಮಕ್ಳ ಕೈಯಲ್ಲಿ ಫೋನ್ ಕೊಡೋದ್ ಬಿಟ್ಟು ಇಂಥ ಸಿನಿಮಾನ ತೋರ್ಸಿ. 200, 300, 500 ಎಲ್ಲೋ ಖರ್ಚು ಮಾಡ್ತೀರಾ, ಮಕ್ಳಿಗಂತಾನೆ ತಂದು ಬಿಟ್ಬಿಟ್ಟು ಒಂದ್ 5 ನಿಮಿಷ ಕುಂತ್ಕೊಂಡ್ಬಿಡ್ರಿ. ನಮ್ ತಾಯಣೆಗೂ ಸುದೀಪ್ ಅಣ್ಣ ಹೆಂಗ್ ಮೈಂಟೈನ್ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ. ಸಿನಿಮಾಗಳನ್ನ ಒಳ್ಳೊಳ್ಳೆ ಸಿನಿಮಾ ತೆಗಿತಾ ಇದಾರೆ. Max Mark maximum super hit.
Max ನ ದಯವಿಟ್ಟು ಬ್ಯಾಡ್ ಕಮೆಂಟ್ ಹಾಕೋರು ತಾಕತ್ತಿದ್ರೆ ಮುಂದೆ ಬಂದು ಸಿನಿಮಾ ನೋಡಿ ಈ ತರ ರಿವ್ಯೂ ಕೊಡಿ. ನಿಜವಾದ ಅಭಿಮಾನಿಗಳು ಯಾರು ಕೂಡ ಬ್ಯಾಡ್ ಕಮೆಂಟ್ ಹಾಕಲ್ಲ, ನೆಗೆಟಿವ್ ಮಾತಾಡಲ್ಲ. Mark ಮ್ಯಾಕ್ಸಿಮಮ್ ಇಟ್ಟು ಗುರು, ಪ್ರಾಮಿಸ್ ಮಾಡಿ ಹೇಳ್ತಾ ಇದೀನಿ. ನೀವು ಸಿನಿಮಾ ನೋಡಿ ಈ ತರ ಚೆನ್ನಾಗಿಲ್ಲ ಅನ್ನೋದು ರಿವ್ಯೂ ಕೊಡಿ, ಅವಾಗ ಒಪ್ಕೊಂತೀವಿ ನಾವು. ನಾವೆಲ್ಲ ಒಂದೇ ಗುರು. ನಾವು ಅಭಿಮಾನಿಗಳು ಒಂದಾಗನ, ಆಮೇಲೆ ಎಲ್ಲ ಹೀರೋಗಳು ಒಂದಾಗ್ತಾರೆ. ಒಂದಾಗಂಗ್ ನಾವು ಮಾಡ್ಬೇಕು. ಎಲ್ಲ ಹೀರೋಗಳನ್ನ ಸೇಮ್ ಥಿಯೇಟರ್ಗೆ ಒಂದೇ ಕಾರಲ್ಲಿ ಕರ್ಕ ಬರಂಗ್ ನಾವು ಮಾಡ್ತೀವಿ. ಇದು ಪ್ರಾಮಿಸ್.
ಬರ್ದಿಟ್ಕೊಳ್ಳಿ. ಇನ್ನೊಂದು, ಬ್ರೋ, ಇದು ಹಾಕ್ಲೇಬೇಕು. ಬೇರೆ ಕಡೆ ಕಮೆಂಟ್ ಹಾಕ್ತಾರಲ್ಲ, ನೀವು ಡೈರೆಕ್ಟ್ ಆಗಿ ಬನ್ರಿ. 10ಅಲ್ಲ 20,000 ಕೊಟ್ಟು ಟಿಕೆಟ್ ಇಸ್ಕೊಡ್ತೀವಿ, ಒಂದೊಂದ್ ಶೋನು ತೋರಿಸ್ತೀವಿ. ಸಿನಿಮಾ ನೋಡ್ಬಿಟ್ಟು ಕಮೆಂಟ್ ಹಾಕ್ತಿರಲ್ಲ, ಅವಾಗ ನೀವು ಕಟ್ ಮಾಡ್ಕೊಳ್ಳಿ. ಸೊ ಬಂದ್ ಸಿನಿಮಾ ನೋಡಿ, ಯಾರು ಕಮೆಂಟ್ ಮಾಡಕ್ ಹೋಗ್ಬೇಡಿ ಕೆಟ್ಟದಾಗಿ. ಒಳ್ಳೆ ಸಿನಿಮಾ ತೆಗ್ದಿದ್ದಾರೆ, ಒಂದ್ ಒಳ್ಳೆ ಮೆಸೇಜ್ ಇದೆ. ಸುದೀಪ್ ಅಣ್ಣ, ಇದೇ ತರ ಒಳ್ಳೊಳ್ಳೆ ಸಿನಿಮಾ ತೆಗೀರಿ. All the best, thank you.
ನೀವು ಹೇಳಿದ್ರಿ ಆಗ್ಲೇ Mark ಸಿನಿಮಾ Mark ಆಗಿ ಉಳ್ಕೊಳ್ಳುತ್ತಾ ಇಂಡಸ್ಟ್ರಿಲಿ ಅಂತ. ಈ ತರ ಸಿನಿಮಾ ಖಂಡಿತ ಉಳ್ಕೊಳ್ಳುತ್ತೆ, ಆ ತರ ಇದೆ ಕಂಟೆಂಟು. Mark ಸಿನಿಮಾ ತೆಗಿಯೋಕು Mark ಮೀಟರ್ ಬೇಕು, ಆ ತರ ಇದೆ.
ಬ್ರೋ, ಮ್ಯಾಕ್ಸಿಮಮ್ ಮಾಸ್ ಆಗಿದೆ ಬ್ರೋ. ಅವ್ರ ಎಂಟ್ರಿ, ಸುದೀಪ್ ಅಣ್ಣ ಎಂಟ್ರಿ ಆಗುತ್ತಲ್ಲ 10 ನಿಮಿಷ ಸ್ಟಾರ್ಟಿಂಗು, ಆ ಎಂಟ್ರಿಲಿ ಸುದೀಪ್ ಅಣ್ಣಂದು ಡೈಲಾಗೇ ಇರಲ್ಲ. ಆ ಸ್ವಾಗು, ಆಟಿಟ್ಯೂಡ್, ಆ ತರ ಕ್ರೇಜ್ ಹುಟ್ಟಾಕಕ್ಕೆ ಮೀಟರ್ ಬೇಕು ಗುರು ನಿಜವಾಗ್ಲೂ ಒಬ್ಬ ಹೀರೋಗೆ. ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದ್ ಸೀನ್ ಇದೆ, ಅದ್ ಹೇಳ್ಬಾರ್ದು. ಆ ಕ್ರೇಜ್ ಅದ್ ಎಲ್ಲಿಂದ ಬರುತ್ತೋ ಯಪ್ಪ. ಸುದೀಪ್ ಅಣ್ಣ, ಲವ್ you. ನಮ್ ಕನ್ನಡ ಇಂಡಸ್ಟ್ರಿ ಹೀರೋ ಅಂತ ಹೇಳ್ಕೊಳಕ್ಕೆ ನಮಗೆ ತುಂಬಾ ಖುಷಿ ಆಗುತ್ತೆ. ಲವ್ you ಅಣ್ಣ, ನಿಮ್ ಸಪೋರ್ಟ್ಗೆ ನಾವಿರ್ತೀವಿ ಎಲ್ಲ ಕನ್ನಡಿಗರು.